Welcome back. ಈಗ ಟೈಮ್ ಬಂದು ಆರು ನಲವತ್ತೆಂಟು. ರೋಡಲ್ಲಿ ಹೋಗ್ತಾ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನೋಡಿ, ಹನುಮ ಜಯಂತಿಗೆಲ್ಲ ಫುಲ್ಲು ಇವತ್ತು ಲೈಟಿಂಗ್ಸ್ ಬಿಟ್ಟಿದ್ದಾರೆ. ಈಗ ಎಲ್ಲಿಗೆ ಹೋಗ್ತಾ ಇದೆ ಅಂತ ಗೊತ್ತಿರ್ಬೋದು. ಹೋದ ಹೋದ ವ್ಲಾಗ್ನ ನೋಡಿರೋರಿಗೆ. ಈಗ ನಾನು ನಮ್ಮ ಸಬ್ಸ್ಕ್ರೈಬರ್ ಮನೆಗೆ, ಅವರ ಮಗನ ಮಗಳು ಗೊತ್ತಿಲ್ಲ, ಅವರ ಬರ್ತಡೇಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ನೋಡಿ, ಈ ಪಾಪುದೇ BIRTHDAY ಇವ್ರದೆಲ್ಲ. ಈ ಕಡೆ ಇಲ್ಲಿ ರೆಡ್ ಕಲರ್ ಶರ್ಟ್ ಹಾಕೊಂಡೈತಲ್ಲ ಆ ಪಾಪುದು.
ಬಾಮ್ಮ ಇಲ್ಲಿಗೆ.
ಕನ್ನಡ ಮಾಡಿಲ್ಲ ಅವನು.
ಕುಯ್ತೀಯಾ? ಮಾಮ ಹೊಡಿತೈತೆ. ನಿಂತಿದವ ಬರ್ತಡೆ.
ನಂದು ಬರ್ತಡೆ.
ತಿಸಿದು.
ನಂದು.
ಏ ಮುಕ್ಕಣೆ. ನೀನ್ ನೋಡ್ಬೇಕಾಯ್ತು, ಅವನು ಬಂದು ಹಿಂಗೆ ಹೊಡ್ದಿದಂಗೆ ನೋಡು ಮಾಮ ಫೋಟೋ ತೆಗಿತಾರೆ.
ಅಮ್ಮ ಇಲ್ಲಿ ನೋಡಲ್ಲಿ, ಇಲ್ಲಿ ವಿಡಿಯೋ. ಸ್ಮೈಲ್ ಮಾಡಿ, ಸ್ಮೈಲ್.
ತೆಗಿಯಲ್ಲ ಏ, ಸ್ಮೈಲ್ ಮಾಡ್ತಾಳೆ.
ಏನಕ್ಕೆ ಹಾಕೋದು ಅವಳನ್ನ? ಯೂಟ್ಯೂಬ್ಗೆ. ನಿತ್ಯ ನೋಡು ನೋಡ ಲಘು ಸೂಪರು.
ಅವರಿಬ್ರದ್ದು ತೆಗಿಯಲ್ಲ.
ನೋಡಿ, ಅಲ್ಲಿ ಆ ಪಾಪು ಫೋಟೋ ತೆಗಿತಿದ್ರೆ ಎಷ್ಟು ಚೆನ್ನಾಗಿ ಫೋಸ್ ಕೊಡ್ತಿದೆ. ತುಂಬಾ ಖುಷಿ ಆಯಿತು. ಆ ದೇವರು ಮಕ್ಕಳಿಗೆ ಆಯಸ್ಸು ಆರೋಗ್ಯನ ಕೊಟ್ಟು ಕಾಪಾಡಲಿ. ತುಂಬಾ ಖುಷಿ ಆಯಿತು ಅವ್ರ ಮನೆಗೆ ಹೋಗಿದ್ದು, ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು.
ನಾನು ಹಾಕಿರೋ ಹಾಡು ಕಾಗೆ ಪಿಕ್ಚರ್ ಹಾಕಂತೆ.
ತೆಗಿಬಲ್ಲ ಎಲ್ಲ. ಲೈಟ್ ಆಫ್ ಮಾಡಿ.
ಏ, ಅಲ್ಲಿ ಬರಲ್ಲ ಬಿಡಪ್ಪ, ಬಯಲ ಜೊತೆಗೆ.
ಹಾ, ಅಷ್ಟೇ. ಚಪ್ಪಾಳೆ ಹೊಡೀರಿ ಎಲ್ಲಾರು.
ಅದೇನ್ ಬೇಡ, ಬಿತ್ತಿ
ಬೀಳ್ತಾಳೆ ಬೀಳ್ತಾಳೆ ಬೀಳ್ತಾಳೆ.
ಕಟ್ ಮಾಡ್ರಿ.
ಈ ಕಡೆ ನೋಡಲ್ಲಿ ರಿಷಿಕಾ.
ರಿಷಿ, ಇಲ್ಲಿ ನೋಡು, ಇಲ್ಲಿ ನೋಡು, ಮಾಮನ್ ನೋಡು, ಮಾಮನ್ ನೋಡು, ಇಲ್ಲಿ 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 ನೋಡು.
ಸರಿ ಬಂಗಾರಿ. ಹಾ, ಕಟ್ ಮಾಡ್ರಿ ಈಗ.
ನೋಡ್ತೈತೆ ಎಲ್ಲರಿಗೂ ಕಾಕಿ.
ಕೇಕ್ನೆಲ್ಲ.
ತಿನ್ನಕ್ಕೆ ಋಷಿ ಮಗನ ಎಲ್ಲಿ ನೋಡಪ್ಪ.
ಏ ಮಂಕಿ, ಇಲ್ಲಿ ನೋಡಲ್ಲ ಏ.
ಓ ಬಂಗಾರ ಸೂಪರ್.
ತಿನ್ಸಪ್ಪ ಎಲ್ಲಾರ್ಗು.
ನೀವು ನೀವಿಬ್ರು ತಿನ್ರಿ ಫಸ್ಟ್, ನೀವಿಬ್ರು ತಿನ್ರಿ.
ಇಲ್ಲಿ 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 ಇಲ್ಲಿ. ಹಾ, ತೆಗಿ ಬೇಗ.
ಆ, ನೀನ್ ತಿನ್ಸು.
ಹಾಕು, ಹಾಕಿಲ್ಲ ಹಾಕಿಲ್ಲ, ಕೈಗೆ ಹಾಕು, ಕೈಗೆ ಹಾಕು, ಆಮೇಲೆ ತಿನ್ನು.
ಬಿಡು, ಇದ್ರೆ ಇರ್ಲಿ, ಅವ್ನ್ ಕೈ ಕೊಡು.
ಆ ಬಟ್ಟೆ.
ನೋಡಿ, ಇದು ಅವರ ಅಮ್ಮ.
ಇವರೇ ನನಗೆ ಮನೆ ಹತ್ರ ಹುಡ್ಕೊಬಂದು ಬನ್ನಿ ಬರ್ತಡೇಗೆ ಅಂತ ಕರೆದೋಗಿತ್ತು ಅಕ್ಕ. ಅದಕ್ಕೋಸ್ಕರ ಹೋಗಿದ್ದು. ಅಮ್ಮಂಗೆ ಹುಷಾರಿರಲಿಲ್ಲ ಅಂತ ಅಮ್ಮ ಬಂದಿರಲಿಲ್ಲ, ನಾನೇ ಹೋಗ್ಬಿಟ್ಟು ಬಂದೆ. ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು, ಖುಷಿ ಆಯಿತು. ನೋಡ್ತಿದ್ದೀರಲ್ಲ, ಅಲ್ಲಿ ರೆಡ್ ಕಲರ್ ಶರ್ಟ್ ಹಾಕೊಂಡಿರೋದು ಅವರ ಡ್ಯಾಡಿ, ಮತ್ತು ಆವಾಗಲೇ ಇದು ವೈಟ್ ಕಲರ್ ನೈಟಿ ಹಾಕ್ಕೊಂಡು ಕೂತಿದ್ದು ಅವರ ಅಮ್ಮ. Because ಅವರು ನನ್ನನ್ನು ವಿಡಿಯೋಗೆ ತೋರಿಸ್ಬೇಡ, ನನ್ನ ಫ್ಯಾಮಿಲಿನ ತೋರಿಸು ಅಂತ ಹೇಳಿದರು. ಅದಕ್ಕೆ ಆದಷ್ಟು ವಿಡಿಯೋನ ಮಾಡ್ಕೊಬಂದಿದ್ದೀನಿ ನೋಡಿ. ಇಲ್ಲೇ ನಮ್ಮ ಮನೆ ಹತ್ರನೇ ಇವ್ರು ಇರೋದು.
ನೀನ್ ತಿನ್ಸ ಮನೆ.
ನೆಕ್ಸ್ಟು ಊಟನ ಮಾಡೋಕೆ ಅವ್ರ ಮನೇಲಿ ಅನ್ನ ಚಿಕನ್ ಫ್ರೈನ ಮಾಡಿದರು. ಬೆಳೆಯ ಹುಡುಗಿ ತಿನ್ನಬೇಕು ಅಂತ ಇಷ್ಟೊಂದು ಹಾಕ್ಬಿಟ್ರು. ನಾನು ಅಷ್ಟೊಂದು ತಿಂತಾನೇ ಇರಲಿಲ್ಲ, ಅಷ್ಟೊಂದು ಹಾಕ್ಬಿಟ್ರು, ಯಪ್ಪ ಅನಿಸ್ಬಿಡ್ತು. ಇಷ್ಟೇ ಗೈಸ್ ಈ ವ್ಲಾಗ್. ಒಂಚೂರಾದರೂ ಇಷ್ಟು ಲೈಕ್, ಶೇರ್, ಕಮೆಂಟ್ನ ಮಾಡಿ. Thank you.